ಈ ದೊಡ್ಡ ಇಂಡಸ್ಟ್ರಿಯಲ್ಲಿ ಸರ್ವೈವ್ ಆಗಬೇಕು, ಗ್ರೋ ಆಗಬೇಕು ಅಂತ ಹೇಳಿದ್ರೆ ನೆಕ್ಸ್ಟ್ ಏನ್ ಪ್ಲಾನು? ಏನಾದ್ರು ಪಬ್ಲಿಕ್ IPO ಮಾಡೋ ಏನಾದ್ರು ಪ್ಲಾನ್ ಅಲ್ಲಿ ಇದ್ದೀರಾ?
ಸರ್, ಆಲ್ರೆಡಿ ಸ್ಟಾರ್ಟ್ ಮಾಡಿದೀವಿ sir. Private limited registration start ಮಾಡಿದೀವಿ. ನಾವೇನು ಮಾಡ್ತಿದ್ದೀವಿ ಅಂದರೆ ಹಾಂ ಸರ್, ಹಾಂ ಸರ್.
ಆಮೇಲೆ ಪಬ್ಲಿಕ್ ಲಿಮಿಟೆಡ್ ಹೋಗ್ಬೇಕು ನೀವು.
ಕೆಮಿಕಲ್ ಪೇಂಟ್ ಅವರು ಅಡ್ವರ್ಟೈಸ್ಮೆಂಟ್ ಇಂದ ಇಷ್ಟು ಫೇಮಸ್ ಆಗಿರ್ತಾರೆ. ನಾನು ಕಸ್ಟಮರ್ ಸಪೋರ್ಟ್ ಇಂದಾನೆ ನಾನು ಇವತ್ತು ಇಷ್ಟು ಫೇಮಸ್ ಆಗಿರೋದು. ಗೋಯಿಂದ ಮಾಡಿರೋದು ಅಂತಲ್ಲ ಸರ್, ನಮ್ಮದು ಪೇಂಟ್ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಸರ್ಟಿಫೈಡ್ ಪೇಂಟ್ ಸರ್.
ಕೇವಲ ಧಾರ್ಮಿಕ ನಂಬಿಕೆ ಮಾತ್ರ ಅಲ್ಲ, ಒಂದು ಎಸ್ಟಾಬ್ಲಿಷ್ಡ್ ಬಿಸ್ನೆಸ್ ಪ್ರಾಡಕ್ಟ್ಗೆ ಏನೆಲ್ಲ ಬೇಕು ಅದೆಲ್ಲ ಸರ್ಟಿಫಿಕೇಶನ್ ಇದೆ.
ಮಾತ್ರ ಅಲ್ಲ. ಗೌರ್ಮೆಂಟ್ ಆಫ್ ಇಂಡಿಯಾದು ದೊಡ್ಡ ದೊಡ್ಡ research centre sir. National Test House Ghaziabad, National Test House Mumbai, Shriram Institute for Research and Development New Delhi, ಇವು ಮೂರು ಇದರಿಂದ ಬೆಸ್ಟ್ ಪೇಂಟ್ ಅಂತ ಸರ್ಟಿಫೈಡ್ ಸರ್ ನಮ್ಮದು. ನಮ್ಮ ಪೇಂಟಲ್ಲಿ ಮೇಜರ್ ಆಗಿ ಏನೇನು ಪ್ರಾಪರ್ಟಿ ಇರುತ್ತೆ ಅಂದರೆ anti bacterial, anti fungal, odourless, free from heavy metals, cost effective ಅಂತೂ 100%. ಅದು ಕಂಪೇರ್ ಮಾಡಿದ್ರೆ ಇದು ಕಡಿಮೆ ಇರುತ್ತೆ. ಮತ್ತು EcoFriendly, ಮತ್ತು it works as a natural thermal insulator sir.
Full ವಿಡಿಯೋಗಾಗಿ related link click ಮಾಡಿ.